ವಾಸ ದುರ್ವಾಸ. I am Durvasa. ಈ ದುರಿನ ದೂರ್ತ ದುರ್ಮುಖರಿಗೆ ದೂರುವಿದ. ನಾನು ಹುಟ್ಟಿದ ನೆಲದಲ್ಲಿ ಗಟ್ಟಿಯಾಗಿ ನನಗೆದುರು ದೂರು ನೀಡುವ ವೀರರು ಯಾರಿದ್ದಾರೆ? ಇದ್ದರು ಈ ಭೂಗತ ಲೋಕದಲ್ಲಿ ಮುಸುಗುಡುವ ನರರು, ಅವರ ನೆಲಸಮ ಮಾಡುವ ದುರ್ಮತಿ ದುರ್ವಾಸ. ಈ ಭೂಗತ ಲೋಕದಲ್ಲಿ ವಿಭಿನ್ನ ಬಿಸ್ನೆಸ್ ಮಾಡುವ ಕನಸು ನನ್ನದು ನನ್ನದು ಅದೇ ಬಿಸ್ನೆಸ್ ಅನ್ನ ಮುಂದುವರಿಸಿಕೊಂಡು ಹೋದ್ರೆ ನಾನೇ ಸಾಮ್ರಾಟ ಚಕ್ರವರ್ತಿ. ಈ ದುರ್ಗುಣ ದುಷ್ಟ ದುರ್ವಾಸ ದರೆಯಲ್ಲಿ ಎಂಟ್ರಿ ಕೊಟ್ರೆ ಹುಲಿ ಹುಲಿ ಯಾರಾದ್ರೂ ನಿನಗೆ ಅವರಾಗಲೇಬೇಕು ನನ್ನಿಂದ ಬಲಿ.
ಬಲಿ ಬಲಿ. ಬಲಿಷ್ಠರಿರುವ ಈ ನೆಲದಲ್ಲಿ ಬಲಿಯಾಗಲು ಈ ಊರಿನ ಜನ ಬಲ ಇಲ್ಲದ ಹೀನರಲ್ಲ. ಬುಡ ಮೇಲು ಮಾಡುವ ಬುದ್ಧಿವಂತರು. ತಮಟೆ ಬಾರಿಸಿದರೆ ಸಾಕು, ಚಟ್ಟ ಚಟ್ಟಕ್ಕೆ ಏಣಿ ಕಟ್ತಾರೆ.
ಹುಷಾರೆಂದು ಎಚ್ಚರಿಸೋ ಹುಚ್ಚ ಯಾರೋ ಯಾರೋ ನೀನು ಯಾರೋ ನೀನು?
ನಾಗ ಗೆಜ್ಜೆ ಕಟ್ಟಿ ಕುಣಿದ್ರೆ ಬೆಳ್ಳಿ ನಾಗ, ರುದ್ರಾಕ್ಷಿ ಹಾಕಿ ಕುಣಿದ್ರೆ ರುದ್ರನಾಗ, ಬಾಯಲ್ಲಿ ಪುಂಗಿ ಊದಿದ್ರೆ ಸರ್ಪನಾಗ. I mean ನಾಗ. ಈ ನಾಗನ ಊರಲ್ಲಿ ಉಸಿರೆತ್ತಿ ಬದುಕಬೇಕಾದ್ರೆ ಭಯ ಬೇಕು. ಭಯದಿಂದ ಇದ್ರೆ ಮಾತ್ರ ಈ ಊರಲ್ಲಿ ಇರು, ಇಲ್ಲ ಅಂದ್ರೆ ಈಗ್ಲೇ ಇವತ್ತೇ ಖಾಲಿ ಮಾಡು ಈ ಊರು.
ಖಾಲಿ ಮಾಡು. ಖಾಲಿ ಮಾಡಲು ನಾನೇನು ಕಾಂಜಿ ಪಿಂಜಿ ಕಾಂಜಿ ಪಿಂಜಿ ಅಲ್ಲ. ನರಲೋಕದ ನಟೋರಿಯಸ್ ನರಹಂತಕ. ಸುಮ್ನೆ ಸುಮ್ನೆ ಈ ಏರಿಯಾದಲ್ಲಿ ಉಸಿರಾಡ್ಕೊಂಡಿರೋದಾದ್ರೆ ಇರು. ಏನಾದ್ರೂ ಈ ಏರಿಯಾದಲ್ಲಿ ನವರಂಗಿ ಆಟ ಆಡಿದ್ರೆ ನನ್ನಿಂದಲೇ ಪಾರ್ಸಲ್ ಆಗೋಗ್ತೀಯ. ನಾನ್ ಯಾರು ಗೊತ್ತಾ? ದುರಾಲೋಚನೆಯ, ದುರ್ವರ್ತನೆಯ ದುರ್ವಾಸ. ನೆಟ್ಟಿಗಿದ್ರೆ ನಿನಗೆ ಸಿಗುತ್ತೆ ಮಮಕಾರ, ಸಿಟ್ಟಿನಲ್ಲಿ ಸಿಡಿಸಿದ್ರೆ ಸಿಡಿಸಿದ್ರೆ ನನ್ನಿಂದಲೇ ನನ್ನಿಂದಲೇ ನಿನ್ನ ಸಂಹಾರ.
ಸಂಹಾರ. ಈ ಸಮರವೀರನಿಗೆ ಸಂಹಾರವೇ? ನೋ, ಅದೆಂದಿಗೂ ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ನನ್ನ ರಿವಾಲ್ವರ್ ಎಂಟ್ರಿ ಆದ್ರೆ ನಿಮ್ಮಂತ ಕಂಟ್ರಿ ನಾಯಿಯ ರಕ್ತ ಈ ಭೂವಡಲಲ್ಲಿ ಹರಿಯುತ್ತೆ.
ನನ್ನೊಡಲ ರಕ್ತ ಚುಮ್ಮುವ ಪೂರ್ವವೇ ನಿನ್ನ ನಿನ್ನ ಗರ್ವದ ರಕ್ತವನ್ನ ಚುಂಬಿಸಿ ಬಿಡ್ತೀನಿ ಮಗನೇ. ಗೆಳೆಯ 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 ಗೆಳೆಯನಾಗ ಅಂತೂ ನಮ್ಮಿಬ್ಬರ ಸಮಬಲ ಸರಿಯಾಗಿದೆ. ಇನ್ನು ಮುಂದೆ ಇದೇ ನಟನೆಯಲ್ಲಿ ನಾವಿಬ್ಬರು ನಮ್ಮ ಇಚ್ಛೆಯಂತೆ ಸ್ವಚ್ಛವಾಗಿ ಜೀವನ ಕಳೆಯೋಣ. ಮುಂದಿನ ದಿನಗಳಲ್ಲಿ ಅದೆತ್ತಲಾದರೂ ಓಡೋಗಿ ಹಾಯಾಗಿರೋಣ. ಏನಂತೀಯ?
ಎಸ್, ಕೀಚಕ ಮತ್ತು ಉಪಕೀಚಕರೆಂಬುವರು ಅತ್ಯಂತ ಅನುಭವ ಬಲಿಷ್ಠರಾಗಿದ್ದು ಈ ಜಗಕ್ಕೆ ಗೊತ್ತಿದೆ. ನಾವಿಬ್ಬರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಅಂದು ಕಾಲೇಜಲ್ಲಿ ಒಂದೇ, ಇಂದು ಇಂದು ಈ ಜಗದಲ್ಲಿಯೂ ಒಂದೇ. ನಾನು ನಟನೆಯಲ್ಲಿ ನಾಜುಕಿನ ನಾಗನಾದ್ರೆ
ನಾನು ದುರಾಲೋಚನೆಯ, ದುರ್ವರ್ತನೆಯ ದುರ್ವಾಸ.
ಗೆಳೆಯ, ನಾವಿಬ್ರು ಭೇಟಿಯಾಗಿ ಬಹಳ ದಿನಗಳಾಗಿದ್ವಿ. ಇದೇ ಖುಷಿಯಲ್ಲಿ
ನಡಿ ಹೋಗೋಣ.
ನಡೆ.